ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel. ನನ್ನ ಪರಿಚಯದವರೊಬ್ಬರ ಮನೇಲಿ ನಾಗ ಪ್ರತಿಷ್ಠಾಪನೆ ಇತ್ತು ಅಂತ ಹೊರಟಿದ್ದೆ. ಹಾಗೆ ಹೊರಟು ಹೊರಗಡೆ ಬಂದಾಗ ಏನೋ ಮೈಕ್ ಸೌಂಡ್ ಕೇಳ್ತಿದೆಯಲ್ಲ ಅಂತ ನೋಡಿದರೆ ನಮ್ಮೂರಿಗೆ ನಂದಿ ರಥಯಾತ್ರೆ ಬಂದಿತ್ತು. ಹಾಗೆ ಅದನ್ನು ನೋಡ್ಕೊಂಡು ಹೋಗೋಣ ಅಂತ ನಾನಿವಾಗ ನಂದಿ ರಥಯಾತ್ರೆ ಇರಲ್ಲಿ ಬಂದಿದ್ದೀನಿ. ಹಾಗೆ ನೀವಿಲ್ಲಿ ನೋಡ್ಬೋದು ನಂದಿ ರಥಯಾತ್ರೆ ಎಷ್ಟು ಚೆನ್ನಾಗಿದೆ ಅಂತ. ರಥಯಾತ್ರೆ ಒಳಗೆ ನೋಡಿ ನಂದಿ ಕೂಡ ಇತ್ತು. ಹಾಗೆ ಈ ರಥಯಾತ್ರೆ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಕಳೆದ 16 ವರ್ಷದ ಹಿಂದೆ ವಿಶ್ವಮಂಗಲ ಗೋಗ್ರಾಮ ಯಾತ್ರೆ ಇಡೀ ದೇಶದಾದ್ಯಂತ ನಡೆಯಿತು. ಆಮೇಲೆ ಸಾಕಷ್ಟು ಗೋವಿನ ಬಗ್ಗೆ, ದೇಶಿ ಗೋವಿನ ಬಗ್ಗೆ ಜಾಗೃತಿ ಮಠ ಮಂದಿರಗಳು ಮಾಡಿರುವಂಥದ್ದು ಮಾಡಿದ್ದಾರೆ. ಕಳೆದ 3 ವರ್ಷದ ಹಿಂದೆ ನಾವು ಒಂದು ವಾರದ ಇದು ರಥಯಾತ್ರೆ ಮಾಡಿದ್ದೆವು, ಗೋವಿನ ರಥಯಾತ್ರೆ. ಕಳೆದ ವರ್ಷ 3 ಜಿಲ್ಲೆಗಳಲ್ಲಿ ದಕ್ಷಿಣ ಕನ್ನಡ, ಉಡುಪಿ, ಕೊಡಗು ಸೇರಿಕೊಂಡು ರಥಯಾತ್ರೆಯನ್ನು ಮಾಡಿದ್ದೆವು. ಈ ವರ್ಷ ಮೊನ್ನೆ ಡಿಸೆಂಬರ್ 31ಕ್ಕೆ ಶುರುವಾಗಿ ಇಡೀ ರಾಜ್ಯದಾದ್ಯಂತ 88 ದಿನಗಳ ರಥಯಾತ್ರೆ. ಅದರಲ್ಲಿ ಸಂಪೂರ್ಣ ಭಾರತ ವಿಶ್ವಗುರು ಆಗಬೇಕು, ಪರಿಸರ ಉಳಿಬೇಕು. ಗೋವು ಅಂದರೆ ಸೃಷ್ಟಿಯ ಸಂರಕ್ಷಕ. ಗೋವು ಉಳಿಬೇಕು ಅಂತಾದರೆ ನಂದಿ, ಗೋವಿನ ಸಂವರ್ಧನೆ ಆಗಬೇಕು ಅಂತಾದರೆ ನಂದಿ ಅತ್ಯಂತ ಅವಶ್ಯಕ ಇರುವಂಥದ್ದು. ಹಾಗಾಗಿ ನಂದಿಯ ರಥಯಾತ್ರೆ ಈ ಸಲ ಮಾಡುವಂಥದ್ದು.
ನೋಡಿ ಇವಾಗ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ನಂದಿ ರಥಯಾತ್ರೆನಲ್ವಾ. ಹಾಗೆ ನಂದಿ ಕೂಡ ಇತ್ತು ನೋಡಿ ಅಲ್ಲಿ. ಹಾಗೆ ಒಂದು ಪುಟ್ಟ ಪುರೋಹಿತರು ಕೂಡ ಅಲ್ಲಿದ್ದರು. ನೋಡ್ಬೋದು ನೀವು. ಸೇವಾ ಕರ್ನಾಟಕ ರಾಧಾ ಸುರಭಿ ಗೋ ಮಂದಿರ ರಾಷ್ಟ್ರೀಯ ಗೋವಾ ಸೇವಾ ಸಂಸ್ಥಾನ ಟ್ರಸ್ಟ್ ಬಂಟ್ವಾಳ ತಾಲೂಕಿಂದ ಈ ನಂದಿ ಯಾತ್ರೆಯನ್ನು ಮಾಡಿದ್ದಾರೆ. ಹಾಗೆ ನಂದಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಮುಂದ್ಗಡೆ ನಂದಿಯನ್ನು. ಹಾಗೆ ಸಾಕಷ್ಟು ಜನ ಕೂಡ ಇದ್ದರು. ಇಲ್ಲಿ ಸಾಕಷ್ಟು ಗೋ ಉತ್ಪನ್ನಗಳನ್ನು ಕೂಡ ಮಾರಾಟಕ್ಕಿಟ್ಟಿದ್ರು. ಹಾಗೆ ನೋಡಿ ಇದು ನಮ್ಮೂರಿನ ಈಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಇದು ಬಂದಿರೋಂಥದ್ದು. ಹಾಗೆ ನಾನಿಲ್ಲಿ ಪ್ರಸಾದ ತಗೊಂಡು ಇವಾಗ ನಾಗ ಪ್ರತಿಷ್ಠಾಪನೆ ನಡೀತಿದೆಯಲ್ಲ ಅಲ್ಲಿ ಹೊರಟಿದ್ದೀನಿ. ಇದು ಸ್ವಲ್ಪ ಮಣ್ಣು ರೋಡಿದೆ ಇಲ್ಲಿ, ಹಾಗಾಗಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಜೊತೆಗೆ ನನ್ನ ಫ್ರೆಂಡ್ಸ್ ಕೂಡ ಇದ್ದರು. ಹೀಗೆ ಮಾತಾಡ್ತಾ ಹೋಗ್ತಾ ಇದ್ವಿ. ಹಾಗೆ ನೋಡಿ ಇವಾಗ ನಾಗ ಪ್ರತಿಷ್ಠಾಪನೆ ನಡೆಯಲು ಬಂದಿದ್ದೀನಿ. ಇಲ್ಲಿ ಪುರೋಹಿತರು ಹೋಮ ಮಾಡ್ತಿದ್ದಾರೆ, ನಾಗನ ಪ್ರತಿಷ್ಠಾಪನೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಸಾಕಷ್ಟು ದೇವರ ಕಾರ್ಯಗಳಿಲ್ಲಿ ನಡೀತಾ ಇತ್ತು. ಇವಾಗ ನಾನು ಹಾಗೆ ಕುತ್ಕೊಂಡು ನಿಮಗೂ ತೋರಿಸೋಣ ಅಂತ ಒಂದಿಷ್ಟು ವೀಡಿಯೋ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ. ಹಾಗೆ ವಾದ್ಯ ಕೂಡ ಇತ್ತು ನೋಡಿ. ವಾದ್ಯ ಎಷ್ಟು ಚೆನ್ನಾಗಿ ಅನಿಸುತ್ತೆ ಕೇಳೋಕ್ಕೆ.
ಹಾಗೆ ನಾನು ಕೂಡ ಈ ವಾದ್ಯವನ್ನು ಕೇಳಿಸ್ಕೊತಿದ್ದೆ. ಇದು ಏನೋ ಒಂಥರ ಖುಷಿ ಆಗುತ್ತಲ್ವಾ? ಆ ಕಡೆ ಒಂದು ಕಡೆ ಪೂಜೆ ನಡೀತಾ ಇದೆ, ಈ ಕಡೆ ವಾದ್ಯ ಸೌಂಡು, ಮನಸ್ಸಿಗೆ ಎಷ್ಟು ಖುಷಿ ಅನಿಸುತ್ತಲ್ವ ಈ ಥರ ಎಲ್ಲ ಇದ್ದಾಗ. ಹಾಗೆ ನೋಡ್ಬೋದು ಇಲ್ಲಿ ಪೂಜೆಗಳು, ಸಾಕಷ್ಟು ಪುರೋಹಿತರು ಕೂಡ ಇದ್ದರು ಇಲ್ಲಿ, ಪೂಜೆಗಳನ್ನು ತಯಾರಿ ಮಾಡ್ಕೊತಾ ಇದ್ರು. ಒಂದು ಕಡೆ ಪೂಜೆ ನಡೀತಿದೆ, ಹೋಮ ನಡೀತಿದೆ ಒಂದು ಕಡೆ. ಹಾಗೆ ನೋಡಿ ಇಲ್ಲಿ ಮೇಲ್ಗಡೆ ಈ ಚಪ್ರ, ತುಂಬ ಬಿಸಿಲಿತ್ತಲ್ವ, ಹಾಗಾಗಿ ಮೇಲ್ಗಡೆ ಈ ತೆಂಗಿನ ಮಡ್ಲು ಬರುತ್ತಲ್ಲ, ಅದರಿಂದ ಚಪ್ರ ಮಾಡಿದರು. ಆ ಚಪ್ರ ನೋಡೋಕ್ಕೆ ಏನೋ ಒಂಥರ ಖುಷಿ. ಆಮೇಲೆ ಎಷ್ಟು ತಂಪಾಗಿರುತ್ತೆ ಅದ್ರ ಕೆಳಗಡೆ ಕೂತಾಗ, ತುಂಬಾ ತಂಪು ಅನಿಸುತ್ತೆ. ಆಮೇಲೆ ಏನೋ ಒಂಥರ ಖುಷಿ ಇರುತ್ತೆ ಆ ಚಪ್ರಗಳು, ಈ ಒಂಥರ ಹಳ್ಳಿ ವಾತಾವರಣ ಇರುತ್ತಲ್ಲ, ಅದನ್ನು ನೋಡೋಕ್ಕೆ ಖುಷಿ ಅಲ್ವಾ. ಇವಾಗಿಲ್ಲಿ ಪೂಜೆ ಎಲ್ಲ ಆಗಿ ಮಂಗಳಾರತಿ ಆಗ್ತಾಯಿದೆ. ಮಂಗಳಾರತಿ ಕೂಡ ಆಗಿ ಎಲ್ರಿಗೂ ಮಂಗಳಾರತಿಯನ್ನು ಕೊಡ್ತಿದ್ದಾರೆ. ಹಾಗೆ ನೋಡಿ ಮಂಗಳಾರತಿ ಎಲ್ಲ ಆದ ನಂತರ ಪ್ರಾರ್ಥನೆ ಕೂಡ ಮಾಡ್ತಾರೆ. ಅಂದರೆ ಏನಾದರೂ ತೊಂದರೆ ಆದರೆ, ಇಲ್ಲಿ ಏನಾದರೂ ಇದಾದರೆ ಯಾರಿಗೂ ತೊಂದರೆ ಕೊಡಬೇಡ ಅಂತ ಹೇಳಿ. ನಿಜವಾಗ್ಲೂ ನಮಗೆ ನಾಗ ಅಂದರೆ ಒಂಥರ ಭಯನೇ ಇರುತ್ತೆ. ಅಕಸ್ಮಾತ್ ಎಲ್ಲಾದರೂ ಹೊರಗಡೆ ಹೋದಾಗ ಹಾವು ಕಂಡ್ರೆ ನಾವು ಎಷ್ಟು ಭಯ ಪಡ್ತೀವಲ್ವ, ಹಾಗೆ ಅದು ದೇವ್ರ ಹಾವಂದರೆ ನಾವು ಯಾರೂ ಕೂಡ ಅದಕ್ಕೆ ಏನೂ ಹಾನಿ ಮಾಡಲ್ಲ. ಆಮೇಲೆ ಅವಕ್ಕೂ ಕೂಡ ತುಂಬಾ ಭಯ ಇರುತ್ತೆ. ನಾವೆಷ್ಟು ಭಯ ಪಡ್ತೀವಲ್ಲ, ಅದಕ್ಕೂ ಜಾಸ್ತಿ ಭಯ ಹಾವುಗಳಿಗಿರುತ್ತೆ. ನಾವು ಅಂದ್ಕೊತೀವಿ ಅಯ್ಯೋ ಹಾವು ಅಂತ, ಅವು ನಮ್ಗೆ ಸ್ವಲ್ಪ ಸೌಂಡಾದರೆ ಆ ಕಡೆ ಹೋಗಿಬಿಡತ್ತೆ. ಹಾಗಾಗಿ ಯಾರು ಕೂಡ ಹಾವುಗಳಿಗೆ ಏನು ಮಾಡಬಾರ್ದು. ಅದು ದೇವ್ರ ಹಾವಿಗೆ ಸಾಮಾನ್ಯವಾಗಿ ಯಾರು ಏನು ಮಾಡಲ್ಲ. ಬೇರೆ ಹಾವುಗಳಾದರೂ ಅಷ್ಟೇ, ಅವು ಏನೂ ಮಾಡಲ್ಲ. ಅವು ನಮ್ಮನ್ನು ನೋಡಿದರೆ ಹೆದರ್ಕೋತವೆ. ನಾವು ಅವರನ್ನು ನೋಡಿ ಹೆದರ್ಕೊಳ್ಳೋಕ್ಕಿಂತ ಜಾಸ್ತಿ ನಮ್ಮನ್ನು ನೋಡಿ ಹೆದರ್ಕೊಳ್ತವೆ. ಹಾಗೆ ಹಾವುಗಳಿಗೆ ಕೂಡ ಯಾವುದೇ ಜೀವ ಹಾನಿ ಮಾಡದೆ ಅದ್ರ ಪಾಡಿಗೆ ಅದನ್ನು ಸ್ವಲ್ಪ ಹೊತ್ತು ಬಿಟ್ಟರೆ ಅವು ಅಲ್ಲಿಂದ ಹೋಗಿರುತ್ತೆ. ಅಥವಾ ಯಾರಾದರೂ ಊರಾಗ ಸಂರಕ್ಷಕರು ಇರ್ತಾರಲ್ಲ, ಅವ್ರಿಗೆ ತಿಳಿಸಿದ್ರು ಕೂಡ ಅದನ್ನು ಸಂರಕ್ಷಣೆ ಮಾಡ್ತಾರೆ. ಇವಾಗಿಲ್ಲಿ ನಾನು ಹೇಳಿದ್ದು ನನಗೆ ಅನಿಸಿರೋದು, ಹಾಗೆ ನನ್ನ ಅಭಿಪ್ರಾಯ ಹೇಳಿದ್ದೀನಿ ಅಷ್ಟೇ. ಹಾಗೆ ಇವಾಗ ಪೂಜೆ ಎಲ್ಲ ಮುಗಿದಿದೆ. ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿದ ನಂತರ ನಾನು ಹೋಗಿದ್ದು ಅಡುಗೆ ಮನೆ ಕಡೆಗೆ. ಅಡುಗೆ ಮನೆಗೆ ಹೋಗಿ ಊಟಕ್ಕೆ ಏನೇನಿದೆ ಅನ್ನೋದನ್ನು ಸುಮ್ಮನೆ ಒಂದು ವೀಡಿಯೋ ಮಾಡಿಕೊಂಡೆ. ಸಾಕಷ್ಟು ಐಟಮ್ ಕೂಡ ಇತ್ತು ಊಟಕ್ಕೆ. ಕೋಸಂಬರಿ ಇತ್ತು, ಪಲ್ಯ, ಪಾಯಸ, ಚಿತ್ರಾನ್ನ, ಮಸಾಲೆ ಮಜ್ಜಿಗೆ. ಅದು ಈ ಬೇಸಿಗೆ ಟೈಮಲ್ಲಂತೂ ಮಸಾಲೆ ಮಜ್ಜಿಗೆ ಕುಡಿಯೋದೇ ಒಂಥರ ಮಜಾ ಇರುತ್ತೆ. ನನಗೆ ಇಲ್ಲಿ ತುಂಬ ಪರಿಚಯ ಇರೋದ್ರಿಂದ ಅಡುಗೆ ಮನೆಗೆ ಹೋಗಿ ಕೂಡ ಒಂದು ವೀಡಿಯೋ ಮಾಡಿಕೊಂಡೆ. ನೋಡ್ಬೋದು ಇಲ್ಲಿ ಅಡುಗೆ ಭಟ್ರು ಮೆಣಸಿನ್ಕಾಯಿ ಬೋಂಡ ಮಾಡ್ತಾಯಿದ್ರು. ಹಾಗೆ ಅವ್ರು ಬೋಂಡ ಮಾಡ್ತಿರೋದನ್ನು ಕೂಡ ಒಂದು ವೀಡಿಯೋ ಮಾಡಿಕೊಂಡೆ. ಹಾಗೆ ಏನೋ ಹೇಳ್ತಿದ್ರು, ಇವರು ಕೂಡ ನಂಗೆ ಪರಿಚಯ ಇದ್ದಾರೆ, ಹಾಗಾಗಿ ಏನೋ ಮಾತಾಡ್ತಾಯಿದ್ರು. ಮಾತಾಡ್ತಾ ಹಾಗೆ ಮೆಣಸಿನ್ಕಾಯಿ ಬೋಂಡ ಮಾಡ್ತಾಯಿದ್ರು.
ಹಾಗೆ ನೋಡಿರ್ಬೋದು ಇಲ್ಲಿ ಆಂಟಿ ಇದ್ದಾರಲ್ಲ, ಇವರು ಕೂಡ ನನಗೆ ತುಂಬ ಪರಿಚಯದವರು. ಹೀಗೆ ಇಷ್ಟೆಲ್ಲ ಆದ ನಂತರ ನಾವು ಕೂಡ ಊಟ ಮಾಡಿದ್ವಿ. ಊಟನೂ ತುಂಬಾ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಊಟ ಮುಗಿಸ್ಕೊಂಡು ಎಲ್ಲರ ಜೊತೆ ಸ್ವಲ್ಪ ಮಾತಾಡಿಕೊಂಡು ತಮಾಷೆ ಮಾಡಿಕೊಂಡು ನಾನಿವಾಗ ಮನೆ ಕಡೆಗೆ ಹೊರಟೆ. ಹಾಗೆ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಈ ದಿನ.